ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಮಹಿಳೆಯರು ಶಕ್ತಿಯ, ಸಹನೆಯ, ಪ್ರೀತಿ ಮತ್ತು ಪ್ರೇರಣೆಯ ಪ್ರತೀಕ. ತಾಯಿ, ಸಹೋದರಿ, ಪತ್ನಿ, ಮಗಳು, ಸ್ನೇಹಿತೆ, ಸಹೋದ್ಯೋಗಿ ಎಲ್ಲವೂ ಆಗಿ ಅವರು ಸಮಾಜದ ಬೆಳವಣಿಗೆಯಲ್ಲಿ ಅಪಾರವಾದ ಪಾತ್ರ ವಹಿಸುತ್ತಾರೆ. ಈ ವಿಶೇಷ ದಿನದಂದು ನಮ್ಮ ಸಮಾಜದ ಸ್ತಂಭಗಳಾದ ಮಹಿಳೆಯರ ಸಾಧನೆಗಳನ್ನು ಗೌರವಿಸುವುದು, ಅವರ ಶಕ್ತಿಯನ್ನ ಪ್ರೋತ್ಸಾಹಿಸುವುದು ಮತ್ತು ಲಿಂಗ ಸಮಾನತೆಯ ಕಡೆಗೆ ಮತ್ತಷ್ಟು ಹೆಜ್ಜೆ ಹಾಕುವ ನಿರ್ಧಾರವನ್ನು ಮಾಡುವ ಅವಕಾಶವಾಗಿದೆ. ಮಹಿಳೆಯರ ಶಕ್ತಿ ಬೆಳಗಲಿ, ಅವರ ಕನಸುಗಳು ನೆರವೇರಲಿ, ಅವರ ಪ್ರಯತ್ನಗಳು ಯಶಸ್ವಿಯಾಗಲಿ. ಮಹಿಳೆಯೊಬ್ಬಳನ್ನು ಶಕ್ತಿಶಾಲಿಯಾಗಿಸಲು ಶಕ್ತಿ ತುಂಬಿದ ಮಾತುಗಳು ಸಾಕು. ಪ್ರೀತಿಯಿಂದ ಬೆಂಬಲಿಸಿದರೆ ಅವಳು ನಾಡಿನ ಬೆಳಕಾಗಬಹುದು. ಮತ್ತೊಮ್ಮೆ ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ವತಿಯಿಂದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು.